ರಾಷ್ಟ್ರೀಯ ಚಳವಳಿ, ಭಾರತದ ರಾಷ್ಟ್ರೀಯ ಚಳವಳಿ. ಭಾರತದ ರಾಷ್ಟ್ರೀಯ ಚಳವಳಿ ಅಂತಂದರೆ ಇದು 1885ರಿಂದ 1947 ನಡೆದಿರ್ತಕ್ಕಂತಹ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಘಟನೆ. ಯಾವುದು ಅಂತಂದಾಗ, ಭಾರತ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಹಂತ ಅಂತಂದರೆ ರಾಷ್ಟ್ರೀಯ ಚಳವಳಿ. ಈ ಒಂದು ರಾಷ್ಟ್ರೀಯ ಚಳವಳಿ ಅಂತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ, ಒಬ್ಬ ಭಾರತೀಯನ ಚರಿತ್ರೆಯ ದೃಷ್ಟಿಯಿಂದ ಈ ಒಂದು ಅಂಶ ಬಹಳಷ್ಟು ಮಹತ್ವದ್ದಾಗಿದೆ. ಈ ಒಂದು ರಾಷ್ಟ್ರೀಯ ಚಳವಳಿಯಲ್ಲಿ ಅತ್ಯಂತ ಪ್ರಮುಖವಾಗಿ ಪ್ರಭಾವ ಬೀರತಕ್ಕಂತಹ ಒಂದು ಮಹತ್ವದ ಸಂಸ್ಥೆ ಅಂದರೆ, ಭಾರತದ ಯಾವ ಸಂಸ್ಥೆಯು ಭಾರತದ ರಾಷ್ಟ್ರೀಯ ಇತಿಹಾಸದ ಮೇಲೆ, ಸ್ವತಂತ್ರದ ಮೇಲೆ ಅತ್ಯಂತ ಪ್ರಭಾವ ಬೀರಿತು ಅಂತಂದರೆ ಅದು INC ಅಂತಕ್ಕಂಥದ್ದು. INC ಅಂತಂದರೆ ಈ ಒಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥದ್ದು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಈ ಒಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ Indian national Congress ಅಂತಕ್ಕಂಥದ್ದು, Indian national Congress ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಪ್ರಭಾವ ಬೀರುತ್ತೆ. ಇವತ್ತು ನಾವು INCಯ ಅಧಿವೇಶನಗಳಲ್ಲಿ, INC ಅಧಿವೇಶನಗಳಲ್ಲಿ ಸಾಕಷ್ಟು ಅಧಿವೇಶನ ಪ್ರಮುಖವಾಗಿ ಪರೀಕ್ಷಾ ದೃಷ್ಟಿಯಿಂದ ಸಾಕಷ್ಟು ಅಧಿವೇಶನ ಕೇಳ್ತಾರೆ. ಅದರಲ್ಲಿ ಇವತ್ತು ಒಂದನೇ ಅಧಿವೇಶನ, ಎರಡನೇ ಅಧಿವೇಶನ, ಮೂರನೇ ಅಧಿವೇಶನ, ನಾಲ್ಕನೇ ಅಧಿವೇಶನ, ಇದ್ರ ಬಗ್ಗೆ ಮಾತ್ರ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ವಿಡಿಯೋನ ಇವತ್ತು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಮೊದಲನೇ ಅಧಿವೇಶನಕ್ಕಿಂತ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ನ INCಯ ಸ್ಥಾಪನೆ ಅಂತಕ್ಕಂಥದ್ದು, INCಯ ಸ್ಥಾಪನೆ, INC ಅಂತಕ್ಕಂಥದ್ದು ಸ್ಥಾಪನೆ ಆಗಲಿಕ್ಕೆ ಅಥವಾ ಈ ಒಂದು ಸಂಸ್ಥೆ ಸ್ಥಾಪನೆ ಆಗಲಿಕ್ಕೆ ಪ್ರಮುಖವಾಗಿ ಪ್ರಭಾವ ಬೀರತಕ್ಕಂಥ ಒಬ್ಬ ವ್ಯಕ್ತಿ ಯಾರು ಅಂತಂದಾಗ A.O. Hume ಅಂತಕ್ಕಂಥದ್ದು. A.O. Hume ಅಂತಕ್ಕಂಥವ್ರು, ಅಲನ್ ಅಕ್ಟೋವಿಯನ್ ಹ್ಯೂಮ್ ಅಂತಕ್ಕಂಥವನು. ಈತ ಯಾರು ಅಂತಂದಾಗ ಒಬ್ಬ ಭಾರತೀಯ ವ್ಯಕ್ತಿ ಅಲ್ಲ, ಒಬ್ಬ ಬ್ರಿಟಿಷ್ ನಿವೃತ್ತ ICS ಅಧಿಕಾರಿ. ಒಬ್ಬ ಬ್ರಿಟಿಷ್ ನಿವೃತ್ತ ICS ಅಧಿಕಾರಿ. ಯಾಕೆ ಅಂತಂದ್ರೆ ಆ ಸಂದರ್ಭದಲ್ಲಿ ಯಾವ ಭಾರತೀಯ ಅಂತಹ ದೊಡ್ಡದಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ. ಈ A.O. Hume ಅಂತಕ್ಕಂಥ ಒಬ್ಬ ವ್ಯಕ್ತಿಯ ದೂರದೃಷ್ಟಿಯ, ಅಂದ್ರೆ ಈ ವ್ಯಕ್ತಿ ಅಂತಕ್ಕಂಥವ್ರು ಮೂಲತಃ ಈ ಒಂದು ಕಲ್ಕತ್ತಾದ ಅಥವಾ ಈ ಒಂದು ಪಶ್ಚಿಮ ಬಂಗಾಳದ, ಈಗಿರ್ತಕ್ಕಂಥ ಬಂಗಾಳದಲ್ಲಿದ್ದರು. ಅವ್ರು ಏನಂತಂದಾಗ ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದಿರ್ತಕ್ಕಂತಹ ಈ ಒಂದು ವಿದ್ಯಾರ್ಥಿಗಳಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ, 1883ರಲ್ಲಿ ಪದವಿ ಪಡೆದಿರ್ತಕ್ಕಂತಹ ಹಳೆಯ ವಿದ್ಯಾರ್ಥಿಗಳಿಗೆ ಪತ್ರ ಬರೆಯೋದ್ರ ಮೂಲಕ ನಿಮಗೆ ಒಂದು ಸಂಘಟನೆ ಬೇಕು, ಇದು ಮುಖ್ಯವಾಗಿ ಭಾರತ ಇತಿಹಾಸದ ಮೇಲೆ ಪ್ರಭಾವ ಬೀರುತ್ತೆ, ಹಂಗಾಗಿ ಪತ್ರ ಬರೆಯೋದ್ರ ಮೂಲಕ ಅನೇಕ ವ್ಯಕ್ತಿಗಳನ್ನ ಒಂದು ಕಡೆ ಸೇರಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಕೊನೆಗೆ ಇವರ ಒಂದು ಮಹತ್ವಾಕಾಂಕ್ಷೆಯ ವಿಚಾರದ ಮೇರೆಗೆ ಈ ಒಂದು ಕಾಂಗ್ರೆಸ್ ಅಂತಕ್ಕಂಥದ್ದು, INC ಅಂತಕ್ಕಂಥದ್ದು ಸ್ಥಾಪನೆ ಆಗಿರ್ತಕ್ಕಂಥ ಸ್ಥಳ ಅಂತಂದ್ರೆ ಯಾವುದು ಅಂತಂದಾಗ ಮುಂಬೈಯಲ್ಲಿ ಈ ಒಂದು ಯಾವುದೋ ಸಂಸ್ಥೆ ಸ್ಥಾಪನೆ ಆಗುತ್ತೆ. ಮುಂಬೈಯಲ್ಲಿ INC ಅಂತಕ್ಕಂಥ ಒಂದು ಸಂಸ್ಥೆ. ಈ INC ಅಂತಕ್ಕಂಥದ್ದು ಸ್ಥಾಪನೆ ಆಗಿರ್ತಕ್ಕಂಥ ದಿನಾಂಕ 1885 ಡಿಸೆಂಬರ್ 28ಕ್ಕೆ ಈ ಒಂದು ಮಹತ್ವವಾಗಿರತಕ್ಕಂಥ ಒಂದು ಸಂಸ್ಥೆ ಸ್ಥಾಪನೆ ಆಗುತ್ತೆ. ಈ ಒಂದು ಸಂಸ್ಥೆ ಅಂತಕ್ಕಂಥದ್ದು ಈ ಒಂದು ಮೊದಲ ಅಧಿವೇಶನ, ಅಂದ್ರೆ ಒಂದನೇ ಅಧಿವೇಶನ, ಒಂದನೇ ಅಧಿವೇಶನ ಆರಂಭ ಆಗಿರತಕ್ಕಂಥ ಸ್ಥಳ ಅಥವಾ ನಡೆದಿರತಕ್ಕಂಥ ಸ್ಥಳ ಮುಂಬೈಯಲ್ಲಿ. ಮುಂಬೈಯ ಯಾವ ಸ್ಥಳದಲ್ಲೇ ನಡೀತು ಅಂತಂದಾಗ ಆ ಸಂದರ್ಭದಲ್ಲಿ ಈ ಒಂದು ತೇಜ್ಪಾಲ್ ಗೋಕುಲದಾಸ್, ತೇಜ್ಪಾಲ್ ಗೋಕುಲ್ ದಾಸ್ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ, ಸಂಸ್ಕೃತ ಕಾಲೇಜಿನಲ್ಲಿ ಅಥವಾ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಮೊದಲ ಅಧಿವೇಶನ ನಡೆಯುತ್ತೆ. ಈ ಒಂದು ಮೊದಲ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಅದರಲ್ಲಿ ಎಷ್ಟು ಜನ ಭಾಗಿಯಾಗಿದ್ದರು ಅಂತಕ್ಕಂಥದ್ದು. ಎಷ್ಟು ಜನ ಭಾಗಿಯಾದಂದಾಗ ಆ ಸಂದರ್ಭದಲ್ಲಿ ದೊಡ್ಡದಾಗಿರತಕ್ಕಂತಹ ಈ ಒಂದು ಸಂಸ್ಥೆಯಲ್ಲಿ ಆ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಕೇವಲ 72. ಇದನ್ನೇ ಪರೀಕ್ಷೆಯಲ್ಲಿ ಕೇಳಿದರೆ ಎಷ್ಟು ಜನ ಈ ಒಂದು ಕಾಂಗ್ರೆಸ್ನ ಆರಂಭಿಕ ಅಧಿವೇಶನ ಅಂತಂದ್ರೆ ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಸದಸ್ಯರ ಸಂಖ್ಯೆ. ಸೇಮ್ ಇದೇ ರೀತಿಯಾಗಿರ್ತಕ್ಕಂಥ 7ರಿಂದ ಆರಂಭ ಆಗಿರ್ತಕ್ಕಂತಹ ಇನ್ನೊಂದು ಸಂಖ್ಯೆಯನ್ನು ಪರೀಕ್ಷೆಯಲ್ಲಿ ಕೇಳಿದರೆ ಯಾವುದು ಅಂತಂದಾಗ ಈ ಒಂದು ಗಾಂಧೀಜಿ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಸತ್ಯಾಗ್ರಹ ಮಾಡ್ತಾರ. ಯಾವುದು ಅಂತಂದಾಗ ದಂಡಿ ಉಪ್ಪಿನ ಸತ್ಯಾಗ್ರಹ. ಈ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಗಾಂಧಿಯನ್ನ ಅಥವಾ ಗಾಂಧಿಯನ್ನ ಸೇರ್ಕೊಂಡು ಅಥವಾ ಗಾಂಧೀಜಿಯವರನ್ನ ಸೇರ್ಕೊಂಡು ಎಷ್ಟು ಜನ ಭಾಗವಹಿಸಿದ್ರು ಅಂತ ಪರೀಕ್ಷೆಯಲ್ಲಿ ಕೇಳಿದರೆ 78 ಜನ. ಇಲ್ಲಿ INCಯ ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಎಷ್ಟು ಅಂತಂದಾಗ 72. ಅದೇ ರೀತಿ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಎಷ್ಟು ಅಂತಂದಾಗ 78. ಸ್ವಲ್ಪ ಕನ್ಫ್ಯೂಸ್ ಆಗ್ತದವ, ಸ್ವಲ್ಪ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮಾಡ್ಕೋಬೇಕು ನಾವು, ಅರ್ಥ ಆಯ್ತಾ? ನಂತರ ಈ ಒಂದು ಈ ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿಗಳು, ಈ ಒಂದು ಒಂದನೇ ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿಗಳು, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿಗಳು ಅಂತಂದಾಗ ಇವ್ರನ್ನ WC Banerjee ಅಂತ ಕರಿತೀವಿ ನಾವು. WC Banerjee ಅಂತಕ್ಕಂಥವ್ರು. WC Banerjee ಅಂತಂದ್ರೆ ಇದನ್ನು ಕೆಲವು ಪುಸ್ತಕಗಳಲ್ಲಿ ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತ ಕೊಟ್ಟಿದ್ದಾರೆ. ಉಮೇಶ್ ಚಂದ್ರ ಬ್ಯಾನರ್ಜಿ. ಈ ಒಂದು ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತಕ್ಕಂಥವ್ರು ಮೊದಲನೇ ಅಧಿವೇಶನ ಅಥವಾ ಒಂದನೇ ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ. ಇವರು ಯಾವ ಸಮುದಾಯಕ್ಕೆ ಸೇರಿದ್ರು ಅಂತ ಒಂದು ಎಕ್ಸಾಮ್ ನಲ್ಲಿ ಕೇಳಿದರೆ ಇವರು ಕ್ರೈಸ್ತ ಸಮುದಾಯಕ್ಕೆ ಸೇರತಕ್ಕಂಥ ವ್ಯಕ್ತಿಗಳು. ಅಂದ್ರೆ ಈ ಒಂದು WC Banerjee ಅಂತಕ್ಕಂಥವ್ರು ಕ್ರೈಸ್ತ ಸಮುದಾಯಕ್ಕೆ ಸೇರತಕ್ಕಂಥ ವ್ಯಕ್ತಿಗಳು ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ.
ನಂತರ ಇದರಲ್ಲಿ ಕೇಳಿರ್ತಕ್ಕಂಥ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ಈ ಒಂದು ರಾಷ್ಟ್ರೀಯ ಅಥವಾ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶ ಮುಖ್ಯವಾಗಿ ಈ ಒಂದು ಬ್ರಿಟಿಷರ ವಿರುದ್ಧ ಏನ್ ಮಾಡೋದಾಗಿತ್ತು ಅಂತಂದಾಗ ಹೋರಾಟ ಮಾಡೋದಾಗಿತ್ತು. ಈ ಹೋರಾಟ ಮಾಡೋಕ್ಕೋಸ್ಕರನೇ ಆ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳು ಅಥವಾ ಸವಾಲುಗಳು ಭಾರತೀಯರ ಮುಂದೆ ಇದ್ದವು. ಅದರಲ್ಲಿ ಮುಖ್ಯವಾಗಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಸವಾಲು ಅಂತಂದಾಗ ಈ ಒಂದು ಉಪ್ಪು ಅಂತಕ್ಕಂಥದ್ದು. ಈ ಒಂದು ಉಪ್ಪಿನ ಮೇಲೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ತೆರಿಗೆಯನ್ನ ಬ್ರಿಟಿಷ್ ಹೇರಿದ್ರು. ಹಂಗಾಗಿ ಈ ಒಂದು ಅಧಿವೇಶನದಲ್ಲಿ ಒಬ್ಬ ವ್ಯಕ್ತಿ ಯಾರು ಅಂತಂದಾಗ ಎಸ್.ಎ. ಸ್ವಾಮಿನಾಥನ್ ಅಂತಕ್ಕಂಥವ್ರು. ಇದನ್ನು ಪರೀಕ್ಷೆಯಲ್ಲಿ ಕೇಳಿದರೆ ಸ್ವಲ್ಪ ಇದ್ರ ಬಗ್ಗೆ ನಾವು ಗಮನ ಹರಿಸಬೇಕು. ಎಸ್.ಎ. ಸ್ವಾಮಿನಾಥನ್ ಅಂತಕ್ಕಂಥವನು ಯಾವುದರ ವಿರುದ್ಧ ಧ್ವನಿ ಎತ್ತಿದ್ರು ಅಂತಂದಾಗ ಉಪ್ಪಿನ ತೆರಿಗೆಯ ವಿರುದ್ಧ. ಅಂದ್ರೆ ಎಸ್.ಎ. ಸ್ವಾಮಿನಾಥನ್ ಅಂತಕ್ಕಂಥವ್ರು, ಅಂದ್ರೆ ಒಂದನೇ ಅಧಿವೇಶನದಲ್ಲಿ ಎಸ್.ಎ. ಸ್ವಾಮಿನಾಥನ್ ಅಂತಕ್ಕಂಥವ್ರು ಬ್ರಿಟಿಷರ ಇರತಕ್ಕಂತಹ ಭಾರತೀಯರ ಮೇಲೆ ಕಡ್ಡಾಯವಾಗಿ ಇರತಕ್ಕಂತಹ ಒಂದು ಉಪ್ಪಿನ ತೆರಿಗೆ, ಈ ಒಂದು ಉಪ್ಪಿನ ತೆರಿಗೆಯ ವಿರುದ್ಧ ಏನ್ ಮಾಡಿದ್ರು ಅಂದಾಗ ತಮ್ಮ ಧ್ವನಿಯನ್ನ ಎತ್ತಿದ್ರು. ಅಂದ್ರೆ ಅದರ ಬಗ್ಗೆ ಬ್ರಿಟಿಷರ ವಿರುದ್ಧ ವಿರೋಧವನ್ನು ಮಾಡ್ತಾರೆ. ನಂತರ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗ್ಲಿಕ್ಕೆ ಆ ಸಂದರ್ಭ ಇರ್ತಕ್ಕಂಥ ವೈಸ್ರಾಯ್ ಯಾರು ಅಂತಂದಾಗ ಡಫರಿನ್ ಅಂತಕ್ಕಂಥವ್ರು. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆದಾಗ ಆಗಿರ್ತಕ್ಕಂಥ ವೈಸ್ರಾಯ್ ಯಾರಾಗಿದ್ರು ಅಂತಂದಾಗ ಡಫರಿನ್. ಈ ಡಫರಿನ್ ಅಂತಕ್ಕಂಥವ್ರು ಭಾರತೀಯರ ಅತ್ಯಂತ ಮಿತ್ರ ಇರ್ತಕ್ಕಂಥ ವ್ಯಕ್ತಿ, ಅಂದ್ರೆ ಭಾರತಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿ. ಈ ಒಂದು ಡಫರಿನ್ ಈ ಒಂದು INC ಸ್ಥಾಪನೆ ಮಾಡ್ತಕ್ಕಂಥ ವಿಚಾರ ಗೊತ್ತಿದ್ರು ಸಹ ಅದಕ್ಕೆ ಅವರು ತಮ್ಮ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ರು. ಅದೇ ಅಲ್ಲದೆ ಈ ಒಂದು ಒಂದನೇ INC ಅಧಿವೇಶನದಲ್ಲಿ ಅಥವಾ ಮುಂಬೈ ಅಧಿವೇಶನದಲ್ಲಿ ಡಫ್ರಿನ್ ಅಂತಕ್ಕಂಥವ್ರು ಭಾಗವಹಿಸಿರ್ತಕ್ಕಂಥ ನಮ್ಗೆ ಗೊತ್ತಿರಬೇಕು. ನಂತರ ಈ INC ಅಂತಕ್ಕಂಥದ್ದು ಈ ಯಾವುದು ಮುಂಬೈ ನಡೆದಾಗ ಇದರಲ್ಲಿ ಯಾರಾದರೂ ಕನ್ನಡಿಗರು ಭಾಗವಹಿಸಿದ್ರು ಅಂತ ಕೇಳಿದ್ರೆ, ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಟ್ಟು ಇಬ್ಬರು ಭಾಗವಹಿಸಿದ್ರು ಕನ್ನಡಿಗರು. ಯಾರು ಅಂತಂದಾಗ ಒಬ್ಬತ ಕೋಲಾಚಲ ವೆಂಕಟರಾವ್ ಅಂತಕ್ಕಂಥವ್ರು. ಕೋಲಾಚಲ ಭಾಗವಹಿಸಿರ್ತಕ್ಕಂತಹ ಕನ್ನಡಿಗರು ಅಂತಕ್ಕಂಥ ಭಾಗವಹಿಸಿರ್ತಕ್ಕಂತಹ INC ಅಧಿವೇಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಕನ್ನಡದಾಗ ಕೋಲಾಚಲ ವೆಂಕಟರಾವ್ ಅಂತಕ್ಕಂಥವ್ರು, ಕೋಲಾಚಲ ವೆಂಕಟರಾವ್ ಅಂತಕ್ಕಂಥವ್ರು ಭಾಗವಹಿಸಿದ್ರು. ಅದೇ ರೀತಿಯಾಗಿ ನಾರಾಯಣ ಗಣೇಶ ಚಂದಾವರ್ಕರ್ ಅಂತಕ್ಕಂಥವ್ರು, ನಾರಾಯಣ ಗಣೇಶ ಚಂದಾವರ್ಕರ್ ಅಂತಕ್ಕಂಥವ್ರು ಇದರಲ್ಲಿ ಭಾಗವಹಿಸಿದ್ರು. ನಾರಾಯಣ ಗಣೇಶ ಚಂದಾವರ್ಕರ್ ಅಂತಕ್ಕಂಥವ್ರು ಭಾಗವಹಿಸಿದ್ರು. ಅಂದ್ರೆ ಒಂದನೇ ಅಧಿವೇಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಮುಖವಾಗಿರತಕ್ಕಂಥ ಅಂಶಗಳು ಅಂತಂದಾಗ INC ಸ್ಥಾಪನೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂದಾಗ ಎ.ವೈ. ಹ್ಯೂಮ್ ಅಂತಕ್ಕಂಥವ್ರು, ಬ್ರಿಟಿಷ್ ICS ನಿವೃತ್ತ ಅಧಿಕಾರಿ. ಅದಲ್ಲದೆ ಈ ಎ.ವೈ. ಹ್ಯೂಮ್ ಅಂತಕ್ಕಂಥವ್ರು ಒಂದು ಆರ್ನಿಥಾಲಜಿಸ್ಟ್ ಅಂತ ಕರಿತೀವಿ ನಾವು, ಪ್ರಸಿದ್ಧವಾಗಿರ್ತಕ್ಕಂಥ ಪಕ್ಷಿ ತಜ್ಞ ಆಯ್ತು.
ಭಾರತದಲ್ಲಿ ಈ ಒಂದು ಎ.ಒ. ಹ್ಯೂಮ್ ಅಂತಕ್ಕಂಥ ಆಧುನಿಕವಾಗಿ ಭಾರತದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪಕ್ಷ ಪ್ರೇಮಿ ಅಂತಂದ್ರೆ ಸಲೀಂ ಅಲಿ. ಅದಕ್ಕಿಂತ ಮುಂಚಿತವಾಗಿ ಪಕ್ಷಗಳ ಬಗ್ಗೆ ವಿಶೇಷವಾಗಿ ಭಾರತದಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ಎ.ಒ. ಹ್ಯೂಮ್ ಅಂತಕ್ಕಂಥವ್ರು. ಇವರ ದೂರದೃಷ್ಟಿಯಿಂದ ಭಾರತದಲ್ಲಿ INC ಸ್ಥಾಪನೆ ಆಗುತ್ತೆ. ಇನ್ನೊಂದು ಮಹತ್ವವಾಗಿರ್ತಕ್ಕಂಥ ಅಂಶ ಗೊತ್ತಿರಬೇಕು ನಮಗೆ. ಈ ಒಂದು INC ಅಂತಕ್ಕಂಥದ್ದು, Indian national Congress ಅಂತಕ್ಕಂಥದ್ದು, ಇದರ ಮೊದಲ ಹೆಸರು INU, INU, Indian National Union ಅಂತಕ್ಕಂಥದ್ದು. ಈ ಒಂದು ಇಂಡಿಯನ್ ನ್ಯಾಷನಲ್ ಯೂನಿಯನ್ ಅನ್ನ ಇದನ್ನ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಏನ್ ಮಾಡ್ತಾರೆ, ಅಮೆರಿಕದ ಈ ಒಂದು ಕಾಂಗ್ರೆಸ್ನಿಂದ ಪ್ರಭಾವಿತರಾಗಿ ಈ ಯೂನಿಯನ್ ಪದ ತೆಗೆದು ಏನ್ ಮಾಡಿದ್ರು, ಇದನ್ನ ಕಾಂಗ್ರೆಸ್ ಅಂತ ಮಾಡ್ತಾರೆ. ಅದಲ್ಲದೆ ಇನ್ನೊಂದು ವಿಷಯ ಗೊತ್ತಿರಬೇಕು, ಮೊದಲನೇ ಅಧಿವೇಶನದಲ್ಲಿ ಮೊದಲ ಅಧಿವೇಶನ ನಿಗದಿಯಾಗಿರ್ತಕ್ಕಂಥ ಸ್ಥಳ, ಪೂರ್ವತಃ ನಿಗದಿಯಾಗಿರ್ತಕ್ಕಂಥ ಸ್ಥಳ ಯಾವುದು ಅಂದಾಗ ಈ ಒಂದು ಪುಣೆಯಲ್ಲಿ ನಿಗದಿಯಾಗಿತ್ತು. ಈ 1885 ಡಿಸೆಂಬರ್ 28ಕ್ಕೆ ಮೊದಲ ಅಧಿವೇಶನ ಎಲ್ಲಿ ಮಾಡಬೇಕು ನಿರ್ಧಾರ ಮಾಡಿದ್ರು ಅಂದಾಗ ಪುಣೆಯಲ್ಲಿ ನಿರ್ಧಾರ ಮಾಡಿದ್ರು. ಆದರೆ ಪುಣೆಯಲ್ಲಿ ಆ ಸಂದರ್ಭದಲ್ಲಿ ಬಹುವಾಗಿ ಕಾಡ್ತಕ್ಕಂಥ ಒಂದು ರೋಗ ಅಂತಂದ್ರೆ ಪ್ಲೇಗ್. ಈ ಪ್ಲೇಗ್ ಬಂದ ನಿಮಿತ್ತ ಈ ಒಂದು ಅಧಿವೇಶನವನ್ನ ಎಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಅಂದಾಗ ಪುಣೆಯಿಂದ ಮುಂಬೈಗೆ ವರ್ಗಾವಣೆ ಮಾಡಲಾಗುತ್ತೆ. ಇದು ಒಂದನೇ ಅಧಿವೇಶನಕ್ಕೆ ಸಂಬಂಧಪಟ್ಟಂತ ಅಂಶಗಳು. ಒಂದನೇದ್ದು ಸ್ಥಾಪನೆ ಆಗಿರತಕ್ಕಂಥ ಸ್ಥಳ 1885 ಡಿಸೆಂಬರ್ 28. ಸ್ಥಳ ಯಾವುದು ಅಂದಾಗ ಮುಂಬೈ. ಮುಂಬೈಯ ಯಾವ ಸ್ಥಳ ಅಂತ ಬಂದಾಗ ತೇಜ್ಪಾಲ್ ಗೋಕುಲ್ದಾಸ್ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಭಾಗವಹಿಸ್ತಾರೆ, ನಡೆಯುತ್ತೆ. ಅದೇ ರೀತಿಯಾಗಿ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂದಾಗ 72. ಇದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ WC Banerjee. ನಂತರ ಈ ವ್ಯಕ್ತಿ ಅಂತಕ್ಕಂಥವ್ರು ಯಾವ ಸಮುದಾಯಕ್ಕೆ ಸೇರಿದ್ರು ಅಂತಂದ್ರೆ ಕ್ರೈಸ್ತ ಸಮುದಾಯಕ್ಕೆ ಸೇರಿದ್ರು. ನಂತರ ಇದರಲ್ಲಿ ಪ್ರಮುಖವಾಗಿ ಯಾವ ಅಂಶದ ವಿರುದ್ಧ ತಮ್ಮ ವಿಚಾರವನ್ನ ವ್ಯಕ್ತಪಡಿಸಿದ್ರು ಅಂದಾಗ ಉಪ್ಪಿನ ತೆರಿಗೆಯ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ವ್ಯಕ್ತಿ ಯಾರಂದಾಗ SA Swaminathan ಅಂತಕ್ಕಂಥವ್ರು. ನಂತರ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಕನ್ನಡಿಗರು ಅಂತಂದಾಗ ಕೋಲಾಚಲ ವೆಂಕಟರಾವು, ನಾರಾಯಣ ಗಣೇಶ ಚಂದಾವರ್ಕರ್ ಅಂತಕ್ಕಂಥವ್ರು. ಇದು ಮೊದಲನೇ ಅಧಿವೇಶನಕ್ಕೆ ಸಂಬಂಧಪಟ್ಟಂತಹ ಅತ್ಯಂತ ಕಿರು ಮಾಹಿತಿ. ಇನ್ನು ಸಾಕಷ್ಟು ಮಾಹಿತಿಗಳಿದಾವೆ, ಆದರೆ ಈ ಒಂದು ಸ್ವಲ್ಪ ಬಗ್ಗೆ ನೋಡೋಣ. ನೆಕ್ಸ್ಟ್ ಎರಡನೇ ಅಧಿವೇಶನ ಅಂತಕ್ಕಂಥದ್ದು. ಈ ಒಂದು ಎರಡನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ, ಎರಡನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ, ಈ ಒಂದು ಎರಡನೇ ಅಧಿವೇಶನದಲ್ಲಿ ಏನೇನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ.
ಎರಡನೇ ಅಧಿವೇಶನ. ಎರಡನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ ಯಾವುದಂದಾಗ ಕಲ್ಕತ್ತಾ. ಎರಡನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ ಯಾವುದಂದಾಗ ಕೋಲ್ಕತ್ತಾ. ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥದ್ದು ಯಾವ ರೀತಿಯಾಗಿತ್ತು ಅಂತಂದ್ರೆ, ಸ್ವಲ್ಪ ಇದ್ರ ಬಗ್ಗೆ ನೋಡೋಣ ನಾವಿಲ್ಲಿ. ಮೊದಲನೇ ನಡೆದಿರ್ತಕ್ಕಂಥ ಸ್ಥಳ ಮುಂಬೈ, ಎರಡನೇ ನಡೆದಿರ್ತಕ್ಕಂಥ ಸ್ಥಳ ಕಲ್ಕತ್ತಾ, ಮೂರನೇದಾಗಿ ಎಲ್ಲಿ ಅಂತಂದಾಗ ಮದ್ರಾಸು, ನಾಲ್ಕನೇದಾಗಿ ಯಾವಂದಾಗ ಅಲಹಾಬಾದ್. ಈ ರೀತಿಯಾಗಿ ಬೇರೆ ಬೇರೆ ಸ್ಥಳದಲ್ಲಿ ನಿಗದಿ ಆಗುತ್ತೆ. ಇದು ಎರಡು ನಡೆದಿರ್ತಕ್ಕಂಥ ಸ್ಥಳ ಯಾವಂದಾಗ ಕಲ್ಕತ್ತಾ. ಈ ಕಲ್ಕತ್ತಾದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದಾಗ ದಾದಾಬಾಯಿ ನವರೋಜಿ ಅಂತಕ್ಕಂಥದ್ದು. ಈ ಕಲ್ಕತ್ತಾದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದಾಗ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ಈ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಇತರು ಒಟ್ಟು ಎಷ್ಟು ಬಾರಿ ಕಾಂಗ್ರೆಸ್ನ ಅಧ್ಯಕ್ಷತೆ ವಹಿಸಿದ್ರು ಅಂತ ಒಂದು ಎಕ್ಸಾಮ್ ಕೇಳಿದರೆ, ಇವರು ಒಟ್ಟು ಮೂರು ಬಾರಿ ಅಧ್ಯಕ್ಷತೆ ವಹಿಸ್ತಾರೆ. 1886 ಎಲ್ಲಿ ಅಂತಂದಾಗ ಕಲ್ಕತ್ತಾದಲ್ಲಿ ಅಧ್ಯಕ್ಷತೆ ವಹಿಸ್ತಾರೆ. ಅದೇ ರೀತಿಯಾಗಿ ಯಾವಾಗ ಅಂದಾಗ 1893ರಲ್ಲಿ ಲಾಹೋರ್ನಲ್ಲಿ INC ಅಧ್ಯಕ್ಷತೆ ವಹಿಸ್ತಾರೆ. 1906ರಲ್ಲಿ ಮತ್ತೆ ಎಲ್ಲಿ ಅಧ್ಯಕ್ಷತೆ ವಹಿಸ್ತಾರೆ ಅಂದಾಗ ಕಲ್ಕತ್ತಾದಲ್ಲಿ ಅಧ್ಯಕ್ಷತೆ ವಹಿಸ್ತಾರೆ. INC ಅಧ್ಯಕ್ಷತೆಯನ್ನ ಮೂರು ಬಾರಿ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ದಾದಾಬಾಯಿ ನವರೋಜಿ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾರೆ. ಇವರನ್ನ Grand Old Man of India ಅಂತ ಕರಿತೀವಿ ನಾವು. Grand Old Man of India, ಭಾರತದ ವೃದ್ಧ ಪಿತಾಮಹ ಅಂತಕ್ಕಂಥವ್ರು. ಅದೇ ರೀತಿಯಾಗಿ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಇಲ್ಲಿ ಮುಖ್ಯವಾಗಿ ಅಂದಾಗ ಒಂದು ಈ ಒಂದು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ ಬರುತ್ತೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತಕ್ಕಂಥದ್ದು, ಸೋರಿಕೆ ಸಿದ್ಧಾಂತ ಅಂತಕ್ಕಂಥದ್ದು ಇದು ಮುಖ್ಯವಾಗಿ ಅಂದಾಗ ಭಾರತದ ಸಂಪತ್ತು ಇಂಗ್ಲೆಂಡ್ಗೆ ಯಾವ ರೀತಿಯಾಗಿ ಸೋರಿಕೆ ಆಗ್ತಾ ಇದೆ, ಯಾವ ರೀತಿಯಾಗಿ ಹರಿದು ಹೋಗ್ತಾ ಇದೆ, ಈ ವಿಷಯದ ಬಗ್ಗೆ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಸಿದ್ಧಾಂತವನ್ನು ಮಂಡಿಸ್ತಾರೆ. ಅದಲ್ಲದೆ ಈ ವ್ಯಕ್ತಿ ಅಂತಕ್ಕಂಥವ್ರು ಈ ಒಂದು ಇಂಗ್ಲೆಂಡಿನ ಪಾರ್ಲಿಮೆಂಟಿನ ಸದಸ್ಯನಾಗಿರ್ತಕ್ಕಂಥ ಮೊದಲ ಭಾರತೀಯ ವ್ಯಕ್ತಿ ಅಥವಾ ಮೊದಲ ಏಷ್ಯಾದ ವ್ಯಕ್ತಿ ಯಾರು ಅಂದಾಗ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ಇವರು ಎರಡನೇ ಈ ಒಂದು INC ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇದು ನಡೆದಿರ್ತಕ್ಕಂಥ ಸ್ಥಳ ಯಾವುದಂದಾಗ ಎರಡನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ ಕಲ್ಕತ್ತಾ. ಈ ಕಲ್ಕತ್ತಾದಲ್ಲಿ ನಡೆದಾಗ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂದಾಗ 434 ಜನ ಭಾಗವಹಿಸ್ತಾರೆ ಅಂತಕ್ಕಂಥದ್ದು. ಇದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಅದಲ್ಲದೆ ಈ ಒಂದು INCಯಲ್ಲಿ ಇವರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಯಾವುದು ಸ್ಥಳ ಅಂತಂದ್ರೆ 1906 ಎಲ್ಲಿ ನಡೆಯುತ್ತೆ ಅಂತಂದಾಗ ಕಲ್ಕತ್ತಾದಲ್ಲಿ ನಡೆಯುತ್ತೆ. ಈ ಕಲ್ಕತ್ತಾದಲ್ಲಿ ದಾದಾಬಾಯಿ ನವರೋಜಿ ಅಂತಕ್ಕಂಥ ಅಧ್ಯಕ್ಷತೆ ವಹಿಸಿದಾಗ INCಯಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪದವನ್ನ ಬಳಕೆ ಮಾಡ್ತಾರೆ. ಯಾವುದು ಅಂತಂದಾಗ ಸ್ವರಾಜ್ ಅಂತಕ್ಕಂಥ ಪದವನ್ನ ಬಳಕೆ ಮಾಡ್ತಾರೆ. ಯಾವುದು ಅಂತಂದಾಗ ಸ್ವರಾಜ್ ಅಂತಕ್ಕಂಥ ಪದವನ್ನ ಬಳಕೆ ಮಾಡ್ತಾರೆ. ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಸ್ವರಾಜ್ ಅಂತಕ್ಕಂಥ ಪದವನ್ನ. ಈ ಸ್ವರಾಜ್ ಅಂತಕ್ಕಂತಹ ಪದವನ್ನ ಮೊದಲು ಬಳಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ಈ ಒಂದು ಆರ್ಯ ಸಮಾಜ ಸ್ಥಾಪಕರು, ಆರ್ಯ ಸಮಾಜದ ಸ್ಥಾಪಕರು ದಯಾನಂದ ಸರಸ್ವತಿ ಅಂತಕ್ಕಂಥ ಬಳಸ್ತಾರೆ. ಬಟ್ ಇಲ್ಲಿ ಬಂದಿರತಕ್ಕಂಥ ವಿಷಯ ಏನಂತಂದಾಗ, INCಯ ಅಧಿವೇಶನದಲ್ಲಿ ಈ ಒಂದು ಸ್ವರಾಜ್ ಅಂತಕ್ಕಂಥ ಪದವನ್ನ ಮೊದಲು ಬಳಸಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂದಾಗ ಈ ಒಂದು ದಾದಾಬಾಯಿ ನವರೋಜಿ. ಸ್ವರಾಜ್ ಅಂತಕ್ಕಂಥ ಪದ ಬಳಸಬೇಕು ಅಂತಂದ್ರೆ ಅಷ್ಟು ಒಂದು ಗಟ್ಟಿತನ ಬೇಕಾಗಿತ್ತು ಅವತ್ತು. INC ಪದವನ್ನ, ಈ ಒಂದು ಸ್ವರಾಜ್ ಅಂತಕ್ಕಂಥ ಪದವನ್ನ ಯಾಕೆ ಬಳಸಿದ್ರು ಅಂತ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಅಂದಾಗ ಈ ಒಂದು ಕಾಂಗ್ರೆಸ್ನಲ್ಲಿ ಮೂರು ರೀತಿಯಾಗಿರತಕ್ಕಂಥ ಒಂದು ಘಟ್ಟಗಳು ಬರ್ತವೆ. ಒಂದು ಮಂದಗಾಮಿಗಳ ಯುಗ, ಎರಡನೇದು ತೀವ್ರಗಾಮಿಗಳ ಯುಗ, ಮೂರನೇದ್ದು ಗಾಂಧಿ ಯುಗ ಅಂತಕ್ಕಂಥದ್ದು. 1885ರಿಂದ 1905ರವರೆಗೆ ಈ ಒಂದು ಕಾಂಗ್ರೆಸ್ನಲ್ಲಿ ಪ್ರಭಾವ ಬೀರತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದಾಗ ಮಂದಗಾಮಿಗಳು ಅಂತಕ್ಕಂಥದ್ದು. ಈ ಒಂದು ಮಂದಗಾಮಿಗಳಲ್ಲಿ ಬರ್ತಕ್ಕಂಥ ಒಬ್ಬ ಪ್ರಮುಖ ವ್ಯಕ್ತಿ ಯಾರು ಅಂದಾಗ ದಾದಾಬಾಯಿ ನವರೋಜಿ. ಆ ಸಂದರ್ಭದಲ್ಲಿ 1905ರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ಗೋಪಾಲಕೃಷ್ಣ ಗೋಖಲೆ. ಆ ಸಂದರ್ಭದಲ್ಲಿ 1906ರಲ್ಲಿ ತೀವ್ರಗಾಮಿಗಳು INC ಅತಿ ಹೆಚ್ಚು ಪ್ರಭಾವ ಬೀರ್ತಿರ್ತಾರೆ. ಅಂದ್ರೆ INC ಅಧ್ಯಕ್ಷತೆಯನ್ನ ಯಾವ ವಹಿಸಬೇಕು? ಲಾಲಾ ಲಜಪತ್ ವಹಿಸಬೇಕು, ನಂತರ ಬಿಪಿನ್ ಚಂದ್ರಪಾಲ್ ವಹಿಸಬೇಕು, ಅಥವಾ ಬಾಲಗಂಗಾಧರ ತಿಲಕ್ ವಹಿಸಬೇಕು. ಆ ಸಂದರ್ಭದಲ್ಲಿ ಇವ್ರು ಕೊಡ್ತೀವಿ ಒಂದು ಮಾತು ಕೊಟ್ಟಿರ್ತಾರೆ. ಆದರೆ ತೀವ್ರಗಾಮಿಗಳನ್ನ ಹತ್ತಿಕ್ಕಕ್ಕೋಸ್ಕರನೇ ಆ ಸಂದರ್ಭದಲ್ಲಿ ಮಂದಗಾಮಿಗಳಿಗೆ ಮತ್ತು ತೀವ್ರಗಾಮಿಗಳಿಗೆ ಬಹಳಷ್ಟು ಪ್ರಿಯ ವ್ಯಕ್ತಿ ಯಾರು ಅಂದಾಗ ದಾದಾಬಾಯಿ ನವರೋಜಿ. ನಂತರ ಆ ದಾದಾಬಾಯಿ ನವರೋಜಿ ಅವರು ಮುಖ್ಯವಾಗಿ ಯಾರನ್ನಂತಂದಾಗ ತೀವ್ರಗಾಮಿಗಳನ್ನ ಈ ಒಂದು ತೃಪ್ತಿ ಪಡಿಸೋಕ್ಕೋಸ್ಕರನೇ INCಯಲ್ಲಿ ಸ್ವರಾಜ್ ಅಂತಕ್ಕಂಥ ಪದವನ್ನ ಬಳಕೆ ಮಾಡಿದ್ದಾರೆ. ಇದನ್ನು ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಅರ್ಥ ಆಯ್ತಾ? ಇದು ಯಾವುದು ಅಂತಂದಾಗ ಎರಡನೇ ಅಧಿವೇಶನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾಗಿರ್ತಕ್ಕಂತಹ ಮಾಹಿತಿಗಳು. ನಂತರ ನೆಕ್ಸ್ಟ್ ಮೂರನೇ ಒಂದು ಅಧಿವೇಶನಕ್ಕೆ ಬರೋಣ. ಮೂರನೇ ಅಧಿವೇಶನ ಅಂತಕ್ಕಂಥದ್ದು ಇನ್ನು ಸ್ವಲ್ಪ ಗೊತ್ತಿರ್ಬೇಕು ನಮಗೆ. ಈ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಯಾವ ಸಮುದಾಯಕ್ಕೆ ಸೇರಿದವರು ಅಂತಂದ್ರೆ ಈ ಒಂದು ಪಾರ್ಸಿ ಸಮುದಾಯಕ್ಕೆ ಸೇರಿದವರು. ಇವರು ಪಾರ್ಸಿ ಸಮಾಜದ ಈ ಒಂದು ಸುಧಾರಕರು ಅಂತ ಕರಿತೀವಿ ನಾವು. ರಾಸ್ ಗಫ್ತರ್ ಅಂತಕ್ಕಂಥ ಒಂದು ಪತ್ರಿಕೆಯನ್ನ ಬರೀತಾರೆ. ಪಾರ್ಸಿ ಸಮುದಾಯವನ್ನ ಸುಧಾರಣೆ ಮಾಡೋಕ್ಕೋಸ್ಕರನೇ ಇವರು ಬರೆದಿರ್ತಕ್ಕಂಥ ಒಂದು ಯಾವುದು ಅಂದಾಗ ಪತ್ರಿಕೆ ಅಂತಂದ್ರೆ ರಾಸ್ ಗಫ್ತರ್ ಅಂತಕ್ಕಂತಹ ಈ ಒಂದು ಪತ್ರಿಕೆಯನ್ನು ನೋಡಿಸ್ತಾರೆ. ಇವ್ರನ್ನ ಪಾರ್ಸಿ ಸಮುದಾಯದ ಸುಧಾರಕರು ಅಂತ ಕರಿತೀವಿ ನಾವು. ನಂತರ ಮೂರನೇ ಅಧಿವೇಶನ ಅಂತಕ್ಕಂಥದ್ದು. ಈ ಒಂದು ಮೂರನೇ ಅಧಿವೇಶನ ಅಂತ ಬಂದಾಗ ಇದು ನಡೆದಿರ್ತಕ್ಕಂಥ ಸ್ಥಳ ಯಾವುದು ಅಂತಂದಾಗ ಮದ್ರಾಸ್. ಮದ್ರಾಸ್. ಈ ಮದ್ರಾಸ್ನಲ್ಲಿ ಯಾರು ಅಧ್ಯಕ್ಷತೆ ವಹಿಸ್ತಾರೆ ಅಂದಾಗ ಬದ್ರುದ್ದೀನ್ ತ್ಯಾಬ್ಜಿ ಅಂತಕ್ಕಂಥವ್ರು. ಯಾರು ಅಂತಂದಾಗ ಬದ್ರುದ್ದೀನ್ ಬದ್ರುದ್ದೀನ್ ತ್ಯಾಬ್ಜಿ ಅಂತಕ್ಕಂಥವ್ರು ಈ ಒಂದು INCಯ ಅಧ್ಯಕ್ಷತೆ ವಹಿಸ್ತಾರೆ. ಇವರು INCಯ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಮೊದಲ ಮುಸ್ಲಿಂ ವ್ಯಕ್ತಿ, ಮೊದಲ ಮುಸ್ಲಿಂ ವ್ಯಕ್ತಿ. ಸ್ವಲ್ಪ ನೋಡ್ರಿ, ಇಲ್ಲಿ ಗಮನಿಸ್ಬೇಕು ನಾವು. INC ಅಂತಕ್ಕಂಥದ್ದು ಆರಂಭಿಕವಾಗಿ ಅಥವಾ ಜಾತ್ಯತೀತವಾಗಿತ್ತು ಅಂತಕ್ಕಂಥ ಕೆಲವೊಬ್ಬರು ವಾದ. ಜಾತ್ಯತೀತವಾಗಿತ್ತು ಅಂತಂದ್ರೆ, ಆ ಜಾತ್ಯತೀತಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ ಅಂತಂದ್ರೆ, ಮೊದಲು ಕ್ರೈಸ್ತ ವ್ಯಕ್ತಿಯನ್ನ ಅಧ್ಯಕ್ಷರು ಮಾಡಿದ್ರು, ನಂತರ ಪಾರ್ಸಿ ವ್ಯಕ್ತಿಯನ್ನ ಅಧ್ಯಕ್ಷ ಮಾಡ್ತಾರೆ, ನಂತರ ಮುಸ್ಲಿಂ ವ್ಯಕ್ತಿಯನ್ನ ಅಧ್ಯಕ್ಷ ಮಾಡ್ತಾರೆ. ನೆಕ್ಸ್ಟ್ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಯಾರನ್ನಂತಂದಾಗ ಒಬ್ಬ ಬ್ರಿಟಿಷ್ ವ್ಯಕ್ತಿಯನ್ನ ಅಧ್ಯಕ್ಷರು ಮಾಡ್ತಾರೆ. ಅಂದರೆ ಆ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಾಗಿ ಈ INC ನಡೆದಿತ್ತು ಅಂತಕ್ಕಂಥ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಈ ಬದ್ರುದ್ದೀನ್ ತ್ಯಾಬ್ಜಿ ಅಂತಕ್ಕಂಥವ್ರು ಈ ಒಂದು ಮದ್ರಾಸ್ ಯಾವುದು ಅಂತಂದಾಗ ಈ ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ. ಇವರು ಮೊದಲ ಮುಸ್ಲಿಂ ವ್ಯಕ್ತಿ ಅಂತಕ್ಕಂಥವ್ರು. ಈ ಅಧಿವೇಶನ ನಡೆದಾಗ ಭಾಗವಹಿಸಿರ್ತಕ್ಕಂಥ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಿತ್ತು ಅಂದಾಗ, ಸುಮಾರು 1200 ಜನ ಏನ್ ಮಾಡಿದ್ರು ಅಂತಂದಾಗ ಈ ಒಂದು ಅಧಿವೇಶನದಲ್ಲಿ ಭಾಗವಹಿಸಿದ್ರು ಅಂತ ಗೊತ್ತಿರ್ಬೇಕು ನಮಗೆ. ನಂತರ ನಾಲ್ಕನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ ಯಾವ್ದಂದಾಗ ಅಲಹಾಬಾದ್ ಅಂತಕ್ಕಂಥದ್ದು. ನಾಲ್ಕನೇ ಅಧಿವೇಶನ ನಡೆದಿರ್ತಕ್ಕಂಥ ಸ್ಥಳ ಯಾವ್ದಂದಾಗ ಅಲಹಾಬಾದ್. ಈ ಒಂದು ಉತ್ತರ ಪ್ರದೇಶದಲ್ಲಿ ಬರ್ತಕ್ಕಂಥ ಅಲಹಾಬಾದ್ನಲ್ಲಿ ನಾಲ್ಕನೇ ಅಧಿವೇಶನ ನಡೆಯುತ್ತೆ. ಈ ನಾಲ್ಕನೇ ಅಧಿವೇಶನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ಜಾರ್ಜ್ ಯೂಲೆ ಅಂತಕ್ಕಂಥವ್ರು. ಜಾರ್ಜ್ ಯೂಲೆ ಅಂತಕ್ಕಂಥವರು ಈ ಒಂದು ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ. ಈ ಒಂದು ಜಾರ್ಜ್ ಯೂಲೆ ಅಂತಕ್ಕಂಥವರು ಒಬ್ಬ ಬ್ರಿಟಿಷ್ ಅಧಿಕಾರಿ, ಒಬ್ಬ ಬ್ರಿಟಿಷ್ ಅಧಿಕಾರಿ. ಇವರು ಏನ್ ಮಾಡ್ತಾರೆ ಅಂದಾಗ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅಂದ್ರೆ ಸ್ವಲ್ಪ ನಮಗೆ ಗೊತ್ತಿರಬೇಕು, ಅಂದ್ರೆ INC ಯಲ್ಲಿ ಈ ಒಂದು ಆಂಗ್ಲರು ಅಥವಾ ಬ್ರಿಟಿಷರ ಸಹ ಅಧ್ಯಕ್ಷತೆ ವಹಿಸಿದ್ದಾರೆ ಅಂತ ಗೊತ್ತಿರಬೇಕು. ಇಲ್ಲಿ ಸ್ವಲ್ಪ ನಮ್ಗೆ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ ಅಂದಾಗ, ಒಟ್ಟು ಎಷ್ಟು ಅಧಿವೇಶನಗಳಲ್ಲಿ ಈ ಒಂದು ಬ್ರಿಟಿಷ್ ವ್ಯಕ್ತಿಗಳು INC ಅಧ್ಯಕ್ಷತೆ ವಹಿಸಿದ್ರು ಅಂದಾಗ, ಎಷ್ಟು ಅಧಿವೇಶನ ಅಂದಾಗ ನಾಲ್ಕು ಅಧಿವೇಶನಗಳಲ್ಲಿ ಅಧ್ಯಕ್ಷತೆ ವಹಿಸಿದ್ರು. ಯಾವ್ಯಾವ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿದ್ರು ಅಂತಂದಾಗ, ಆ ಸಂದರ್ಭ ನಮ್ಗೆ ಗೊತ್ತಿರಬೇಕು. 1888ರಲ್ಲಿ ಯಾವುದು ಅಂತಂದಾಗ ಯಾರ್ಯಾರು? ಈ ಒಂದು ಜಾರ್ಜ್ ಯೂಲೆ ಅಂತಕ್ಕಂಥವ್ರು. ಯಾರು ಅಂತಂದಾಗ ಜಾರ್ಜ್ ಯೂಲೆ ಅಂತಕ್ಕಂಥವ್ರು, ಜಾರ್ಜ್ ಯೂಲೆ ಅಂತಕ್ಕಂಥವ್ರು. ಅದೇ ರೀತಿಯಾಗಿ 1889ರಲ್ಲಿ ಯಾರು ಅಂತಂದಾಗ ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು, ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು, ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು. ಅದೇ ರೀತಿಗೆ 1904ರಲ್ಲಿ ಹೆನ್ರಿ ಕಾಟನ್ ಅಂತಕ್ಕಂಥವ್ರು, ಹೆನ್ರಿ ಕಾಟನ್, ಹೆನ್ರಿ ಕಾಟನ್. ಇವರನ್ನ ಸರ್ ಹೆನ್ರಿ ಕಾಟನ್ ಅಂತ ಕರೀತಾರೆ. ಅದೇ ರೀತಿಯಾಗಿ 1910ರಲ್ಲಿ ಯಾರು ಅಂತಂದಾಗ ಪುನಃ ಇದೇ ವ್ಯಕ್ತಿ ಬರ್ತಾನೆ. ಯಾರು ಅಂತಂದಾಗ ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು, ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು. ಒಟ್ಟು ನಾಲ್ಕು ಅಧಿವೇಶನಗಳಲ್ಲಿ ಈ ಒಂದು ಬ್ರಿಟಿಷ್ ವ್ಯಕ್ತಿಗಳು ಅಧ್ಯಕ್ಷತೆ ವಹಿಸಿದರು. ಅದರಲ್ಲಿ ನಮ್ಗೆ ಕೇಳ್ತಕ್ಕಂಥ ಪ್ರಶ್ನೆ ಏನಂದಾಗ, ಮೊದಲ ವ್ಯಕ್ತಿ ಯಾರು ಅಂದಾಗ ಜಾರ್ಜ್ ಯೂಲ್ ಅಂತಕ್ಕಂಥವ್ರು. ಅದೇ ರೀತಿ ಯಾವ ಒಬ್ಬ ಬ್ರಿಟಿಷ್ ಅಧಿಕಾರಿ ಎರಡು ಬಾರಿ INC ಅಧ್ಯಕ್ಷತೆ ವಹಿಸಿದಂದಾಗ ವೆಡ್ಡರ್ ಬರ್ನ್ ಅಂತಕ್ಕಂಥವ್ರು 1889ರಲ್ಲಿ, ನಂತರ 1910ರಲ್ಲಿ ಈ ಒಂದು INC ಅಧ್ಯಕ್ಷತೆಯನ್ನ ವಹಿಸಿದ್ದು ನಾವು ಗಮನಿಸಬಹುದು. ಇಷ್ಟು ಈ ಒಂದು ಚಿಕ್ಕದಾಗಿರ್ತಕ್ಕಂಥ ವಿಡಿಯೋ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.